ಗುರುವಡಿ ಶರಣಂ, ತಿರುವಡಿ ಶರಣಂ. ಗುರುಗಳ ಪಾದಕ್ಕೆ ನಮಸ್ಕರಿಸುತ್ತಾ ಈ ದಿನ ಅಂದ್ರೆ ಗಂಜಿ ಪೂಜೆಯನ್ನ ಮೇಲ್ಮರುವತ್ತೂರು ಆದಿಪರಾಶಕ್ತಿ ಆಧ್ಯಾತ್ಮಿಕ ಸಮಿತಿಯ ವತಿಯಿಂದ ಕೋಲಾರ ಜಿಲ್ಲೆಯಲ್ಲಿ ಮಾಡೋದಕ್ಕೆ ತೀರ್ಮಾನ ಮಾಡಿಸಿದ್ದು. ಅದರಂತೆ ಕೋಲಾರ ಜಿಲ್ಲೆಯಲ್ಲಿ ಎಲ್ಲಾ ತಾಲೂಕುಗಳಲ್ಲೂ ಈಗಾಗಲೇ ಈ ಕಾರ್ಯಕ್ರಮನ ಮಾಡಿದ್ದಾರೆ. ಕೋಲಾರಲ್ಲಿ ಇದುವರೆಗೂ ಈ ಗಂಜಿ ಪೂಜೆಯನ್ನ ಮಾಡಿರಲಿಲ್ಲ. ಹಂಗಾಗಿ ಕೋಲಾರದವರು ನಾವು ಒತ್ತಾಯ ಸ್ಟೇಟ್ ಕಮಿಟಿಯಲ್ಲಿ ತಂದ ಮೇಲೆ ಕೋಲಾರದ ಮೇಲೆ ಒಂದು ನಂಬಿಕೆ ಇಟ್ಕೊಂಡು ಈ ಕಾರ್ಯಕ್ರಮನ ಹದಿನಾಲ್ಕು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಬಾಲಕರ ಕಾಲೇಜ್ ಆವರಣ ಕೋಲಾರ ಇಲ್ಲಿ ವೇದಿಕೆ ಕಾರ್ಯಕ್ರಮ, ಗಂಜಿ ಪೂಜೆ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದು. ಈ ಕಾರ್ಯಕ್ರಮದಲ್ಲಿ ಬೆಳಗ್ಗೆ ಎಂಟು ಗಂಟೆಗೆ ಗಂಜಿ ಪೂಜೆಗೆ ಉದ್ಘಾಟನೆಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಗಂಜಿ ಪೂಜೆ ಉದ್ಘಾಟನೆ ಆಗಿ ಕೋಲಾರ ನಗರ ಆದ್ಯಂತ ರಸ್ತೆಗಳಲ್ಲಿ ಮೆರವಣಿಗೆ ಮಾಡಿ ನಂತರ ಹನ್ನೊಂದು ಗಂಟೆಗೆ ವೇದಿಕೆ ಕಾರ್ಯಕ್ರಮ ಜೂನಿಯರ್ ಬಾಲಕರ ಕಾಲೇಜು ಆವರಣದಲ್ಲಿ ಪ್ರಾರಂಭ ಆಗ್ತದೆ.
Junior college.
ಈ ಕಾರ್ಯಕ್ರಮಕ್ಕೆ ಮುಖ್ಯವಾಗಿ ಮುಖ್ಯವಾಗಿ ಇಲ್ಲಿ ಇರತಕ್ಕಂಥ ಜಿಲ್ಲಾಧಿಕಾರಿಗಳು, ಜಿಲ್ಲಾ ರಕ್ಷಣಾಧಿಕಾರಿಗಳು, ಜೊತೆಯಲ್ಲಿ ಲೋಕಲ್ ಎಂಎಲ್ಎ ಜನಪ್ರಿಯ ಶಾಸಕರಾದಂತಹ ಕೊತ್ತೂರು ಜಿ ಮಂಜುನಾಥ್ ರವರು, ಎಂಎಲ್ಸಿ ಅನಿಲ್ ಕುಮಾರ್ ಅವರು, ಎಂಪಿ ಮಲ್ಲೇಶ್ ಬಾಬುರವರು, ನಗರಸಭಾ ಅಧ್ಯಕ್ಷರು ಲಕ್ಷ್ಮೀ Lakshmidevamma Ramesh ಅವರು, ನಗರಸಭಾ ಲೋಕಲ್ ಸದಸ್ಯರಾದಂತಹ ಬಾಬುರವರು, ಇನ್ನು ಉಳಿದ ಅತಿಥಿಗಳು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ರಿಂದ ಈ ಕಾರ್ಯಕ್ರಮದಲ್ಲಿ ಸುಮಾರು ಐದರಿಂದ ಹತ್ತು ಸಾವಿರ ಜನ ಕಡ್ಡಾಯವಾಗಿ ಕೆಂಪು ಬಟ್ಟೆಯನ್ನು ಹಾಕಿ ಧರಿಸಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ.
Lakshmi Devamma.
ಜೊತೆಯಲ್ಲಿ ನಮಗೆ ಕೋಲಾರನವ್ರಿಗೆ ಸಂತೋಷ ಏನಂತಂದ್ರೆ, ಇದುವರೆಗೂ ಸುಮಾರು ಮೇಲ್ಮರುವತ್ತೂರು ಓಂಶಕ್ತಿ ಆಧ್ಯಾತ್ಮಿಕ ಸಮಿತಿ ಹದಿನೆಂಟು ಇಪ್ಪತ್ತು ವರ್ಷ ಮೇಲ್ಪಟ್ಟಾಗಿರ್ಬೋದು. ಕೋಲಾರದಲ್ಲಿ ಮೊಟ್ಟ ಮೊದಲಿಗೆ ಈ ಕಾರ್ಯಕ್ರಮ ಮಾಡ್ತಾ ಇರೋದ್ರಿಂದ ಕೋಲಾರ ಜನತೆ ಹೆಚ್ಚಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ತಮ್ಮ ಮೂಲಕವಾಗಿ ಕೇಳ್ಕೊಳ್ತಾ ಇದ್ದೀನಿ. ಓಂ ಶಕ್ತಿ.
Sir, ಎಷ್ಟು ದಿನ ಇರುತ್ತೆ ಈ ಕಾರ್ಯಕ್ರಮ?
ಒಂದೇ ದಿವಸ.
ಹಾ, ತಮ್ಮ ಹಂಗೆ ತಮ್ಮ ಹೆಸರು ಹೇಳಿ, ತಮ್ಮ ಹೆಸರು ಹೇಳ್ಬಿಡಿ ಸರ್.
ನನ್ನ ಹೆಸರು ಎ ಕೃಷ್ಣಪ್ಪ ಅಂತ, ಜಿಲ್ಲಾ ಕಾರ್ಯದರ್ಶಿ, ಆ ತಾಲೂಕು ಕಾರ್ಯದರ್ಶಿ, ಓಂ ಶಕ್ತಿ, ಗುರುವಡಿ ಶರಣಂ, ತಿರುವಡಿ ಶರಣಂ.
Thank you sir.